ಹಿಡ್ಕೋ ಅಕ್ಕ ಒಂದು ನಿಮಿಷ. ಅಕ್ಕ ಹಿಡ್ಕೋ ಬಾ, ಒಂದು ನಿಮಿಷ ಹಿಡ್ಕೊಳಮ್ಮ. ಕಮೆಂಟ್ ಮಾಡಿ.
ಮಾಡಿ ಅವನಿಗೆ ಮಾಡಿ, ಇನ್ಯಾರಿಗೂ ಮಾಡಿ. ನೋಡ್ತಾ ಇದ್ದಾವೆ. ಅಯ್ಯೋ, ಎಂಥ ತಾಯಿ ಇವಳು, ಪ್ರಪಂಚದಲ್ಲೇ ನಮ್ಮ. ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ಬುಧವಾರದ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಈಗಷ್ಟೇ ಜಸ್ಟು ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಚೌತಿ ಕೂಡ ಇರೋದ್ರಿಂದ ಪೂಜೆ ಎಲ್ಲ ಮಾಡಬೇಕಲ್ವ. ಚೌತಿ ಅಂತ ಅಂದರೆ ಮಂಗಳವಾರ ಮಾತ್ರ ಉಪವಾಸ ಇರ್ತೀನಿ. ಇನ್ನು ಬಾಕಿ ತಿಂಗಳು ಚೌತಿಗಳಲ್ಲಿ ಏನಿಲ್ಲ, ಊಟ ತಿಂಡಿ ಎಲ್ಲ ತಿಂತೀನಿ. ಸಂಜೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಚೌತಿ ಪೂಜೆ ಎಲ್ಲ ಮ ಪ್ರತಿ ತಿಂಗಳು ಒಂದೇ ಥರ ಮಾಡ್ತೀನಿ. ಬಟ್ ಉಪವಾಸ ಒಂದು ಇರೋದಿಲ್ಲ ಅಷ್ಟೇ. ಚೌತಿ ಪೂಜೆ ಯಾವಾಗಲೂ ಸಂಜೆನೇ ಮಾಡೋದು ನಾನು. ಹಾಗಾಗಿ ಜಸ್ಟ್ ಇವಾಗ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಐದು ಗಂಟೆ ಐದೂವರೆ ಅಷ್ಟರಲ್ಲಿ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಪಾತ್ರೆ ಎಲ್ಲ ತೊಳೆದು ಕಸ ಎಲ್ಲ ಗುಡಿಸಿ ಈಗ ಮನೆ ಮಾಪ್ ಮಾಡೋದಕ್ಕೆ ರೆಡಿ ಆಗ್ತಾಯಿದ್ದೀನಿ. ಈಗ ನನ್ನ ಮಗ ಸ್ಕೂಲಿಂದ ಬರ್ತಾನೆ. ಸ್ಕೂಲಿಂದ ಬರೋ ಅಷ್ಟರಲ್ಲಿ ಮನೆ ಮಾಪಿಂಗೆಲ್ಲ ಮುಗಿಸ್ಕೊಬಿಡ್ಬೇಕು. ಇವತ್ತಿನ ಒಂದು ಈವ್ನಿಂಗ್ ರೊಟೀನ್ ಏನಿರುತ್ತೆ ಅದನ್ನು ನಾನಿವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದು ಇಷ್ಟೇ. ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನಿವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಈಗ ತಡ ಮಾಡೋದು ಬೇಡ, ಬನ್ನಿ ಫಟಾಫಟ್ ಅಂತ ಹೇಳಿ ನಾನು ಮನೆಯೆಲ್ಲ ಮಾಪ್ ಮಾಡ್ಕೊಂಡು ಬಂದುಬಿಡ್ತೀನಿ. ಏನಪ್ಪ ಅಂತ ಹೇಳಿದರೆ ಈ ಕೆಲಸಗಳು ಸಾಕು, ಡೈಲಿ ಅದೇ ಕೆಲಸ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಡೈಲಿ ಪೂಜೆ ಅಂತೂ ಮಾಡ್ತೀವಿ, ಬಟ್ ಏನಪ್ಪ ಅಂದರೆ ಡೈಲಿ ಮನೆ ಮಾಪ್ ಮಾಡಲ್ಲ ಫ್ರೆಂಡ್ಸ್. ನಾನು ಡೈಲಿ ಮನೆಯೆಲ್ಲ ಗುಡಿಸ್ತೀನಿ ಅಂತ ಹೇಳಲ್ಲ. ಒಂದು ಎರಡು ಮೂರು ದಿನನಾದರೂ ಫ್ರೀ ಇರುತ್ತೆ ಮನೆ ಮಾಪ್ ಮಾಡೋದಕ್ಕೆ. ಇವತ್ತು ಚೌತಿ ಇರೋದ್ರಿಂದ ನಾಳೆ ಗುರುವಾರಕ್ಕೆ ಮಾಡಬೇಕು, ನಾಳೆ ಶುಕ್ರವಾರ ಮಾಡಬೇಕು, ಆಚೆ ನಾಡಿದ್ದು ಶನಿವಾರಕ್ಕೂ ಮಾಡಬೇಕು. ಅದ್ರ ಮಧ್ಯದಲ್ಲಿ ಒಂದು ಭಾನುವಾರ ಆ್ಯಂಡ್ ಬುಧವಾರ ಮಂಗಳವಾರ ಸ್ವಲ್ಪ ಫ್ರೀ ಇರುತ್ತೆ, ಪೂಜೆ ಮಾಡ್ತೀನಿ. ಬಟ್ ಮನೆ ಮಾಪ್ ಮಾಡೋದಕ್ಕೆ ಹೋಗೋದಿಲ್ಲ. ಇವತ್ತು ಚೌತಿ ಇರೋ ಕಾರಣ ಇವತ್ತು ಕೂಡ ಮನೆ ಮಾಪ್ ಮಾಡ್ತಾಯಿದ್ದೀನಿ.
ಚಕ ಚಕ ಅಂತ ಈಗ ಮನೆ ಕೆಲ್ ಮನೆ ಮಾಪೆಲ್ಲ ಮಾಡಿಬಿಟ್ಟು ಕಂಟಿನ್ಯೂ ಮಾಡ್ತೀನಿ. ಏನು ಸ್ಪೆಷಲ್ ಇರ್ಬೋದು ಗೆಸ್ ಮಾಡಿ. ಏನಾದರೂ ವೀಡಿಯೋ ಮಾಡ್ತಿದ್ದೀನಿ ಅಂತಂದರೆ ಏನಾದರೂ ಸ್ವಲ್ಪ ಸ್ಪೆಷಲ್ಲಾಗಿ ವಿಶೇಷವಾಗಿ ಅಂತೂ ಖಂಡಿತವಾಗ್ಲೂ ಇರುತ್ತೆ. ಅದೇನಿರ್ಬೋದು ಅಂತ ನಾನು ನಿಮಗೆ ತೋರಿಸುವಷ್ಟರಲ್ಲಿ ನೋಡ್ತಾ ಇರೋರು ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಆಯಿತಾ? ನಿಮ್ಗೆ ಏನು ಅನಿಸುತ್ತೆ ಅಂತ. ಇವಾಗ ಸದ್ಯ ಬೇಗ ಬೇಗ ಮನೆ ಮಾಪ್ ಮಾಡಿಬಿಡೋಣ ಅಷ್ಟೆ. ನನ್ನ ಮಗ ಬರುವಷ್ಟರಲ್ಲಿ ಮನೆ ಮಾಪಿಂಗೆಲ್ಲ ಮುಗಿಸಿ, ಸ್ನಾನ ಎಲ್ಲ ಮುಗಿಸಿ ಮಾಡಿಕೊಂಡಿದ್ರೆ ಸರಿ. ಇಲ್ಲ ಅಂತಂದರೆ ಅವನು ಏನು ಮಾಡ್ತಾನೆ, ಶೂ ಹಾಕೊಂಡು ಹೋಗಿರ್ತಾನಲ್ಲ, ಶೂನ ಕಾಲು ಅಲ್ಲಿ ಮನೆ ಒಳಗಡೆ ಎಲ್ಲ ನುಗ್ಬಿಡ್ತಾನೆ. ಬೇಜಾರೈತೈತೆ. ಎಷ್ಟು ಬೇಡ ಕಣ್ಪಪ್ಪ ಅಂತಂದರೂ ಕೇಳಲ್ಲ ಅವನು, ಅದೇನೇ ಮಾಡೋದು. ನಾವು ಎಷ್ಟು ಅಂತ ಹೇಳೋಕ್ಕೈತೈತೆ, ಹೇಳೋಕ್ಕೂ ಆಗಲ್ಲ. ಹಾಗಾಗಿ ಅವ್ನು ಬರುವಷ್ಟರಲ್ಲಿ ಆದಷ್ಟು ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಡ್ಬೇಕು. ನೆಲ ಆರೋದಕ್ಕೂ ಬಿಡಲ್ಲ, ಹಂಗೆ ತುಂಬ ಅಪ್ಪಾಜಿ ಮಾಡಾಕ್ಬಿಡ್ತಾನೆ ಅವನು ಬಂದರೆ.
ಹಾಯ್, ನಮಸ್ಕಾರ fam, welcome back to SheelaRamesh vlog. ಇವತ್ತು ಬಂದು ಬುಧವಾರ ಆಗಿರುತ್ತೆ. Night six forty five vlog start ಮಾಡ್ತಾಯಿದ್ದೀವಿ. ಇವತ್ತು ಚುರುಮುರಿ ಮಾಡ್ತಾಯಿದ್ದೀವಿ. ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್.
ಬಾಣ್ಲಿ ತಗೊಂಡು ಉರಿಬೇಕಲ್ವ ಮಗಳೇ?
ಇವನೇ ಹೇಳಿದ್ದು.
ಆ
ಇವನೇ ಹೇಳಿದ್ದು.
ಅವನು ಹೇಳ್ತಾನೆ, ನೀನು ಗೊತ್ತಿಲ್ವಾ?
ಅಮ್ಮ, ನೀವು ರೊಟ್ಟಿ ಇದ್ರಲ್ಲಿ ಇತ್ತಿರಲ್ಲ, ಆದ್ರೆ ರೊಟ್ಟಿ ಪಾತ್ರೆ ಸಿಗ್ಲಿಲ್ಲ, ಹಳೆದು ದೋಸೆ ತವ ಸಿಕ್ತು.
ಒಳ್ಳೆ ಬುದ್ಧಿವಂತ ಮಕ್ಳು ಬಿಡಿ, ಹೋಗ್ಲಿ ಏನಾರಲ್ಲಿ.
ನೀನ್ ನಂಗೆ ಹೇಳಿ.
ಮಾಡು ಮಾಡು ನೀನು.
ಈಗ ಎಲ್ಗೋಯ್ತಾ ಇದ್ದೀ?
ಮಮ್ಮಿ, ಮಾ ಮಹಾರಾಜ ಕಾಲೇಜ್ ಹತ್ರ ಅಂತ ಇರೋದು.
ಇವಾಗ ಉರಿ ನೀನು ಅದೇನು ಉರಿತಾ ಇದೆಯಲ್ಲ. ಹಾಗೆ ನನ್ನ ಪೂಜೆ ಎಲ್ಲ, ಚೌತಿ ಪೂಜೆ ಎಲ್ಲ ಕಂಪ್ಲೀಟಾಗಿ ಮುಗೀತು. ನೋಡ್ತಾ ಇರ್ಬೋದು, ನೈವೇದ್ಯಕ್ಕೆ ಏನಿಲ್ಲ, ಹಾಗೆ ಸ್ವಲ್ಪ ಅವಲಕ್ಕಿ ಮಾಡಿಟ್ಟಿದ್ದೀನಿ ಅಷ್ಟೇ. ಈ ರೀತಿಯಾಗಿ ಸಿಂಪಲ್ಲಾಗಿ ಚೌತಿ ಪೂಜೆನ ಮುಗಿಸ್ಕೊಂಡಿದ್ದೀನಿ. ನಾನು ಪೂಜೆ ಮುಗಿಸುವಷ್ಟರಲ್ಲಿ ನನ್ನ ಮಗಳಿಗೆ ಇನ್ನೊಂದು ಸ್ವಲ್ಪ ಹೊತ್ತು ಓಡಿದ್ರೆ ಏನಾಯ್ತಿತ್ತು? ಅದೇನು ಮಕ್ಕಳ ನೀವು, ದೇವ್ರಾಡ್ ಹಾಕ್ಬಿಟ್ಟು ಬಿಟ್ಟಿದೆ ಫ್ರೆಂಡ್ಸ್. ಜಸ್ಟ್ ಈಗ ಪೂಜೆ ಮುಗೀತು, ಪೂಜೆ ಮುಗೀತಿದ್ದಂಗೆ ಆಫ್ ಮಾಡ್ಕೊಂಡ್ಲು. ಇನ್ನು ಪೂಜೆ ಈಗಾಯ್ತು, ಇನ್ನು ಇನ್ನೂ ಒಂದ್ ಐದು ನಿಮಿಷ ಓಡಿದಿದ್ರೆ ಏನೈತಿತ್ತು ಅಂತ ನಾನು ಕೇಳ್ತಾ ಇರೋದು ನಿನ್ನ.
ಇದೇನು ಆನ್ ಆಯ್ತಾ ಇಲ್ಲ?
ಬಾ ಈಗ ಮಾಡು. ನಾನು ಪೂಜೆ
ಏನೋ ಮಾಡ್ದ.
ನಾನು ಪೂಜೆ ಮುಗಿಸ್ಕೊ ಬರುವಷ್ಟರಲ್ಲಿ ಇವ್ರಿಗೆ ಅವಳಿಗೆ ಚುರುಮುರಿಗೆ ಮಾಡವ ಅಂತ ಹೇಳಿದ್ರೆ ಇನ್ನು ಹುರ್ಕ ಶೆಲ್ಫ್ ಎಲ್ಲ ಗಲೀಜ್ ಮಾಡ್ಬೇಡ, ನಾನು ಏಟ್ ಕೊಡ್ತೀನಿ.
ಅಮ್ಮ, ನಾನಲ್ಲ, ಅಕ್ಕ ಅಕ್ಕ.
ಬಿಡು, ಹೋಗ್ ಸೈಡ್ಗೆ. ಏನೇನೇನ ಏನ್ ಮಾಡ್ದೆ ನಾನು?
ಏನ್ ಮಾಡ್ದೆ? ಎಣ್ಣೆ ಚೆಲ್ಲಿದ್ಯಾ?
ನಾನ್ ಚೆಲ್ಲದ್ನಾ?
ನೋಡಿ ಫ್ರೆಂಡ್ಸ್, ಅಕ್ಕದವರು ತಮ್ಮಂಗೆ ಹೊಡಿತಾರ.
ವಾ ಕಾಯಿಸ್ತವಳು ಅಲ್ಲೇ ಇರು ಈಗ.
ಬಾ, ನಾನು ಕಳಿಸ್ತೀನಿ.
ಮುಟ್ಸು ನೀನ್, ನಾನು ಮುಟ್ಸೇ ಬಿಡ್ತೀನಿ, ಮುಟ್ಸು. ನಿನ್ ಕೈಲಾದ್ರೆ ಮುಟ್ಸು, ನಿನ್ ಕೈಲಾದ್ರೆ ಮುಟ್ಸು,
ನಾನು ಮುಟ್ಸಕ್ಕಾಗಲ್ಲ, ಆಗಲ್ಲ ಆಗಲ್ಲ ಆಗಲ್ಲ.
ಮುಟ್ಸು.
ಮುಟ್ಟಿಸ್ಬಿಟ್ರೆ ಹೆಂಗ್ ಕೊಡ್ತೀಯ?
ನೀನ್ ಮುಟ್ಸು, ನಿನ್ ತಾಕತ್ತಿದ್ರೆ. ಸುಡ್ತೀಯಾ ಸುಡ್ತೀಯಾ ಸುಡ್ತೀಯಾ?
ಬಾ ಬಾ, ನಾನು ಬಿಡ್ತೀನಿ ಬಾ. ಫ್ರೆಂಡ್ಸ್, ಅದು ಪೂರ್ತಿ ಕಾಯ್ದೋಗೈತೆ, ಉಡ್ದಿ ಉಡ್ದಿ ನಮ್ಮ ಅಕ್ಕನ ದಡಿ.
ಸುಟ್ಬಿಟ್ನಾ? ತೋರ್ಸು.
ಆ.
ಹೆಂಗೆ ನಾವು
ಒಳ್ಳೆ ಮಕ್ಳು ಬಿಡಿ, ಏನ್ ಹೆಂಗಾರ ಅಲ್ಲಿ ಸೀಸ್ತಾವನಿ ಅವಳ.
ನಾನೇ ಮಾಡೋಣ.
ಅದಕ್ಕೊಂಚೂರು ಉಪ್ಪಿನ ಪುಡಿ, ಖಾರದ ಪುಡಿ ಉದುರಿಸ್ಬೇಕಾಗಿತ್ತು.
ಏನು ಗೊತ್ತಾಗಲ್ಲ, ದೊಡ್ಡದಾಗಿ ನಮ್ಮ ಅಕ್ಕಂಗೆ ಫ್ರೆಂಡ್ಸ್.
ಹ್ಞೂ ಸಾಕು ಬಿಡು.
ಬೆಳ್ಳುಳ್ಳಿ ಖಾರ,
ಸೀದೋದ ಕಡಲೆಕಾಯಿ ಆಫ್ ಮಾಡಿ ಗ್ಯಾಸ್ನ ಈಗ. ಬಾ ಇವಾಗ ಇಟ್ಕೋ, ನಾನು ಪಟ ಫಟ ಫಟ್ ಅಂತ ರೆಡಿ ಮಾಡ್ತೀನಿ. ಇದನ್ನ ತಗೊಂಡು ಫ್ರೈ ಮಾಡಿದಿದ್ರೆ ಒಂಚೂರು ಪೇಸ್ಟ್ ಆದ್ರೂ ಹಚ್ಚು.
ನೀರಾಕ್ತೆ.
ನೀರ್ ಯಾಕೆ ಪೇಸ್ಟ್ ಹಾಕು. ಹೇಳಿದ್ ಮತ್ತೆ ಏನು ಕೇಳ್ಬೇಡ. ಎಣ್ಣೆ ಎಲ್ಲ ನರ್ಸ್ ಮಾಡ್ಕವನೆ ಅವ್ನು ಬಿಟ್ಟಿದಿ ಅಡ್ಗೆ ಮನೇಲಿ.
ನಾನು ಮಾಡ್ತೀನಿ, ಅವ್ನು ಏನಂದ ನಾನು ಮಾಡ್ತೀನಿ ಅಂತ ವಿಡಿಯೋ ಕಾಣಿಸ್ಕೊಳಕ್ ಅಂತವನೇ ಬಿಡು ಮಾಡ್ಲಿ ಅಂತ ಸುಮ್ಮನೆ ನಾನು.
ಎಲ್ಲ ನೆಚ್ಚಿಟ್ಟೋಳೆ.
ಹಸಿಮೆಣಸಿನ್ಕಾಯಿ
ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲಾನು ಅದು ಸಪ್ರೇಟ್ ಸಪ್ರೇಟ್ ಬೇರೆ ಹಾಕ್ಬಿಟ್ಟು ಮಿಕ್ಸ್ ಕೊಡತ್ತಾನೆ.
ಎಲ್ಲ
ಸಪ್ರೇಟ್ ಸಪ್ರೇಟ್ ಬೇರೆ ಕಳ್ಸಿದೀಯಲ್ಲ, ಇವನ ಕಟ್ ಮಾಡಿದೀಯಲ್ಲ, ಎಲ್ಲ ಒಟ್ಟಿಗೆ ಮಿಕ್ಸ್ ಕೊಡ್ಬೇಕು ತಾನೆ. ಎಲ್ಲ ಅಲ್ಲಲ್ಲೇ ತೊಳ್ದು ತೊಳ್ದು ಇಟ್ಕೊಬಿಡ್ಬೇಕು.
ಫ್ರೆಂಡ್ಸ್. ನಮ್ಮ ಅಕ್ಕಂಗೆ ಸುಟ್ಟುಬಿಟ್ಟೆ ಫ್ರೆಂಡ್ಸ್.
ನಾಚಿಕೆ ಇಲ್ಲದೆ ಹೇಳ್ತೀಯಲ್ಲ ನೀನು.
ಅಮ್ಮ ಒಂಚೂರು ಕಡಲೆ ಬೀಜ
ಆ ಕಡೆ ಇಡಿ,
ನೋಡಿ ಫ್ರೆಂಡ್ಸ್.
ಅಲ್ಲಿಗೆ ತಂದು ಹಾಕ್ತೀನಿ ನಾನು ಮಸಾಲೆ ಐಟಮ್ಸ್ಗಳನ್ನ.
ಈಗ ತಿಂಡಿ ಪೋತ ನಾನು ಎತ್ಕೊತಾ ಇದ್ದೀನಿ ನೋಡಿ. ಸಾಕು ಇಷ್ಟು
ಒಂದೊಳಗೆ ಏನೇನಾದ್ರೂ ಮಾಡ್ಕೊಬಿಡ್ತೀನಿ.
ನೋಡಿ. ಇಲ್ಲಿಗ ಮಸಾಲೆ
ಹ್ಮ್ ರೆಡ್ ಚಿಲ್ಲಿ ಪೌಡ್ರು ಸ್ವಲ್ಪ.
ಫ್ರೆಂಡ್ಸ್. ನನಗೆ ಸ್ಕೂಲಲ್ಲಿ ಫಸ್ಟ್ ಪ್ರೈಸ್ ಬಂದಿತ್ತು
ಏನಕ್ಕೆ?
ಚುರ್ಮುರಿ ಮಾಡಿದ್ಕೆ ಮತ್ತು ಡ್ರೈ ಫ್ರೂ ಡ್ರೈ ಫ್ರೂಟ್ಸ್ ಉಂಡೆ ಮಾಡಿದ್ಕೆ.
ಯಾರು ಮಾಡಿಸಿದ್ದು?
ಮಿಸ್ಟರ್ ಶೀಲ್
ದೂರ ಇಟ್ಕೊ, ಎಲ್ಲಿ ಇಟ್ಕೊತೀಯ?
ಮಿಸ್ಟರ್ ಶೀಲಾ ಅವರು ಪ್ರೈಸ್ ಬಡಿಸಿದ್ದು.
ಸುಮ್ಮನೆ ಹಿಂಗೆ ಟೆಂಪರೈಸ್ ಮಾಡಿಸ್ತಾನೆ ನನಗೆ.
ಇದಕ್ಕೊಂಚೂರು ಉಪ್ಪು ಹಾಕಮ್ಮ. ನೋಡಿ ತಿಂಡಿ ಪೋತ, ತಿಂಡಿ ತಿಂಡಿ. ನಿಮ್ಮ ಮನೇಲಿ ಈ ಥರ ತಿಂಡಿ ಪೋತಗಳಿದ್ರೆ ಕಮೆಂಟ್ ಮಾಡಿ.
ಫೈನಲಿ ಸೂಪರ್ ಆಗಿರುವಂಥ ಸಿಂಪಲ್ ಚುರ್ಮುರಿ ರೆಡಿಯಾಗಿದೆ. ಸ್ಮೈಲ್ ಗಿದೆ, ಸ್ಮೈಲ್. ಓ ಕತೆ. ಹ್ಞೂ ಚುರ್ಮುರಿ ಐಸ್ ಕ್ರೀಮ್ ತಿಂತಾ ಇದ್ದೀನಿ friends, butter scotch ice cream ಬೇಕಾ? ಎಷ್ಟು ಚೆನ್ನಾಗೈತೆ ನೋಡಿ. ನನ್ನ ಮಕ್ಕಳು ಕೊಟ್ಟಿಲ್ಲ ಫ್ರೆಂಡ್ಸ್, ಪಾಪ ನೋಡ್ತಾ ಇದ್ದಾವೆ. ಅಯ್ಯೋ ಎಂಥ ತಾಯಿ ಇವಳು, ಪ್ರಪಂಚದಲ್ಲೇ ನಂಬರ್ ಒನ್ ತಾಯಿ, ಮಕ್ಕಳು ಕೊಡದೆ ಇರೋ ತಾಯಿ ಅಂತ ನೋಡ್ತಾ ಇದ್ದಾರೆ. ಹಾಗನ್ಬಿಟ್ಟು ಬ್ಯಾಡ್ ಕಮೆಂಟ್ ಹಾಕ್ಬಿಡಿ. ಅವ್ರು ಆಲ್ರೆಡಿ ಆವಾಗಲೇ ತಿನ್ಕೊಂಡ್ರು. ಅವ್ರ ಅಪ್ಪ ಸ್ಕೂಲಿಂದ ಕರ್ಕೊಬರ್ಬೇಕಾದ್ರೆ ಎಣ್ಣೆ ತಗೊಬಂದಿತ್ತು, ಆಗಲೇ ತಿನ್ಕೊಂಡ್ರು. ನಾನು ನನ್ನ ನನ್ನ ಪಾಲಿಂದ ಐಸ್ ಕ್ರೀಮು ಫ್ರಿಡ್ಜ್ಗೆ ಇಟ್ಟಿದ್ರು, ಇವಾಗ ತಿಂತಾಯಿದ್ದೀನಿ ಅಷ್ಟೇ. ಸಖತ್ತೈತೆ, ಟೇಸ್ಟ್ ಮಾಡ್ತೀಯ ಒಂಚೂರು? ಮಾಡಲ್ವಾ? ನೀವು ಬಂದರೆ ಹಾಗೆ ಇದ್ದರೂ ನಿಮಗೆ ಕೊಡಲ್ಲ, ಸುಮ್ಮನೆ ಬಂದು ಮಗಳೇ ಚೂರು ಇಲ್ಲಾಂದರೆ ಕೊಡೋದಿಲ್ಲ.
ಹ್ಞೂ
ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ಆಯಿತು.
ಅಕ್ಕಿ ನೆನೆಸಿದ್ದೆ ಇಡ್ಲಿಗೆ ಅಂತ ಹೇಳಿ, ಅದನ್ನು ಕೂಡ ಇವಾಗ ರುಬ್ದೆ. ಅದಾದಮೇಲೆ ಸಾಂಬಾರಿದೆ, ಅದಕ್ಕೆ ರೈಸ್ ಇಡಬೇಕು ಮತ್ತು ಮುದ್ದೆಗೆ ಇಡಬೇಕು. ಅದ್ರ ಜೊತೆಗೆ ನೋಡಿ ಇಲ್ಲಿ ಸಿಂಕ್ ತುಂಬ ಪಾತ್ರೆಗಳಿದೆ, ಪಾತ್ರೆಗಳು ತೊಳಿಬೇಕು. ಸೊ ಫೈನಲಿ ಇಷ್ಟು ಇವತ್ತಿನ ನನ್ನ ಒಂದು ಈವ್ನಿಂಗಿಂದ ಆದಂಥ ಕೆಲಸ, ಒಂದು ಈವ್ನಿಂಗ್ ರೊಟೀನ್ ಅಂತಲೇ ಹೇಳ್ಬೋದು. ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ರೈಸ್ಗೆ ಇಟ್ಬಿಟ್ಟು ಮುದ್ದೆ ಮಾಡಿಬಿಟ್ಟು ಒಂದಷ್ಟು ಪಾತ್ರೆಗಳನ್ನ ತೊಳೆದ್ಬಿಟ್ರೆ ಸದ್ಯದ ಪರಿಸ್ಥಿತಿನಲ್ಲಿ ಇವತ್ತಿನ ಕೆಲಸ ಕಂಪ್ಲೀಟಾಗಿ ಮುಗೀತು ಅಂತ ಹೇಳ್ಬೋದು. ನನ್ನ ಒಂದು ಈವ್ನಿಂಗ್ ರೊಟೀನ್ ಹೆಂಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಖಂಡಿತವಾಗ್ಲೂ I hope ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಇವತ್ತಿನ ಒಂದು ಈವ್ನಿಂಗ್ ವ್ಲಾಗ್ ಹೆಂಗ್ ಬಂತು ಅಂತ ನನಗೆ ತಿಳಿಸೋದನ್ನ ಮರಿಬೇಡಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಇನ್ನು ಒಂದು ಒಳ್ಳೆ ವಿಡಿಯೋದಿಗೆ ಸಿಗ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋಗೆ ಹೇಳ್ತಾ ಇದ್ದೀನಿ. Tata, bye bye I love you ಜಾಸ್ತಿ ಅಂತ. Bye.